ಹರೇ ಶ್ರೀನಿವಾಸ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನೋ ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನೋ ನಿಶ್ಚಯ. ಈ ಪೀಡಿಸುವ ತ್ರಯ ತಾಪಗಳೋಡಿಸಿ, ಪೀಡಿಸುವ ತ್ರಯ ತಾಪಗಳೋಡಿಸಿ, ಕೈ ಪಿಡಿದನ್ನನು ನೀ ಪಾಲಿಸನು ದಿನ. ಈ ಪೀಡಿಸುವ ತ್ರಯ ತಾಪಗಳೋಡಿಸಿ, ಕೈ ಪಿಡಿದನ್ನನು ನೀ ಪಾಲಿಸನು ದಿನ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನು ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನು ನಿಶ್ಚಯ. ಘೋರ ವ್ಯಾಧಿಗಳ ನೋಡಿ ವಿಜಯರಾಯ ಭೂರಿ ಕರುಣವ ಮಾಡಿ, ತೋರಿದವರೇ ಉದ್ಧಾರ ಕರೆಂದ ದಿನಾರಭ್ಯ ತವ ಪಾದ. ಘೋರ ವ್ಯಾಧಿಗಳ ನೋಡಿ ವಿಜಯರಾಯ ಭೂರಿ ಕರುಣವ ಮಾಡಿ, ತೋರಿದವರೇ ಉದ್ಧಾರ ಕರೆಂದ ದಿನಾರಭ್ಯ ತವ ಪಾದ. ಸಾರಿದೆ ಸಲಹೆಂದು, ಸಾರಿದೆ ಸಲಹೆಂದು, ಸೂರಿಜನ ಸಂಪ್ರಿಯ ಸುಗುಣೋದ್ಧಾರ ದುರುಳನ ದೋಷ ನಿಚಯವ ದುರಗೈಸೊದಯಾಂಬುನಿದೆ ನಿವಾರಿಸಿ ಕರಪಿಡಿ ಬೇಗನೆ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನು ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನು ನಿಶ್ಚಯ. ಅಪಮೃತ್ಯುವಿನ ತರಿದೆ ಎನ್ನೊಳಗಿದ್ದ ಅಪರಾಧಗಳ ಮರೆದೆ, ಚಪಲ ಚಿತ್ತನಿಗೊಲಿದು ವಿಪುಲ ಮತಿಯ ನಿತ್ತು ನಿಪುಣನೆಂದೆನಿಸಿದೆ.
ಅಪಮೃತ್ಯುವಿನ ತರಿದೆ ಎನ್ನೊಳಗಿದ್ದ ಅಪರಾಧಗಳ ಮರೆದೆ. ಚಪಲ ಚಿತ್ತನಿಗೊಲಿದು ವಿಪುಲ ಮತಿಯ ನಿತ್ತು ನಿಪುಣನೆಂದೆನಿಸಿದೆ. ತಪಸಿಗಳಿಂದಲೇ ತಪಸಿಗಳಿಂದಲೇ ಕೃಪಣವತ್ಸಲ ನಿನ್ನ ಕರುಣಗೆ ಉಪಮೆಗಾಣೆನ ಸಂತತವ ಕಶ್ಯಪಿಯೊಳಗೆ ಬುಧರಿಂದ ಜಗದಾಧಿಪನ ಕೆಂಕರ ನೆನೆಸಿ ಮೆರೆದೀ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನೋ ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ಎನ್ನ ಪಾಲಿ ಸಂದದಿ ಸಕಲವು ಪ್ರಪನ್ನರ ಸಲಹೋ ಮೋದಿ. ಅನ್ಯರಿಗೆ ಪರಿ ಭಿನ್ನ ಪವಗೈಯೇ ಜಗನ್ನಾಥ ವಿಠಲನ. ಎನ್ನ ಪಾಲಿ ಸಂದದಿ ಸಕಲವು ಪ್ರಪನ್ನರ ಸಲಹೋ ಮೋದಿ. ಅನ್ಯರಿಗೆ ಪರಿ ಭಿನ್ನ ಪವಗೈಯೇ ಜಗನ್ನಾಥ ವಿಠಲನ. ಸನ್ನುತಿಸುವ ಧೀರ ಸನ್ನುತಿಸುವ ಧೀರ ನಿನ್ನ ನಂಬಿದ ಜನರಿಗೆ ಪರಿಭನ್ನವೇ ಭಕ್ತಾನುಕಂಪಿ ಶರಣ್ಯ ಬಂದೊದಗಿ ಸಮಯದಿ ಹರ್ನಿಶಿ ಧ್ಯಾನಿಪೆ ನಿನ್ನನು. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ಈ ಪೀಡಿಸುವ ತ್ರಯ ತಪಗಳೋಡಿಸಿ ಪೀಡಿಸುವ ತ್ರಯ ತಪಗಳೋಡಿಸಿ ಕೈ ಪಿಡಿದನ್ನನು ನೀ ಪಾಲಿಸನು ದಿನ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ಗೋಪಾಲ ದಾಸರಾಯ ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ನಿನ್ನಯ ಪಾದ ನಾ ಪೊಂದಿದ್ದೆನೋ ನಿಶ್ಚಯ. ಹರೇ ಶ್ರೀನಿವಾಸ.